ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಮತ್ತೊಮ್ಮೆ ತಮಗೆಲ್ಲ Puyas Kitchenಗೆ ಸ್ವಾಗತ. ಇವತ್ತು ಎಲ್ಲ ರೀತಿಯ ಡ್ರೈ ಫ್ರೂಟ್ಸ್ನ ಬಳಸಿ ಒಂದು ರುಚಿಕರವಾದಂಥ ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ ನೋಡೋಣ. ಈ ಚಟ್ನಿ ಪುಡಿ ತುಂಬಾ ರುಚಿಯಾಗಿರುತ್ತೆ, ಹಾಗೆ ತುಂಬ ನ್ಯೂಟ್ರಿಷಿಯಸ್ ಆಗಿರೋದ್ರಿಂದ ಮಕ್ಳಿಗಂತೂ ತುಂಬಾ ಒಳ್ಳೆಯದು. ಹಾಗೆ ಈ ಚಟ್ನಿ ಪುಡಿನ ಬಳಸ್ಕೊಂಡು ವಿಧ ವಿಧವಾಗಿ ಏನೇನು ರೀತಿಯ ತಿಂಡಿಗಳನ್ನ ಮಾಡ್ಬೋದು, ಹಾಗೆ ಇನ್ನೊಂದು ರೆಸಿಪಿನ ಹೇಗೆ ಮಾಡ್ಬೋದು ಅನ್ನೋದನ್ನ ಕೂಡ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹಾಗಾಗಿ ಕಂಪ್ಲೀಟಾಗಿ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವಿನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ಹಾಗೆ ಫೇಸ್ಬುಕ್ ಮತ್ತು ಇನ್ಸ್ಟಾದಲ್ಲಿ ಕೂಡ ನಮ್ಮ ಪೇಜ್ನ ಫಾಲೋ ಮಾಡಿ. ಹಾಗಿದ್ರೆ ಈಗ ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇದಕ್ಕೆ ನಾನು ಮೊದಲಿಗೆ ಕಾಲು ಕಪ್ಪಷ್ಟು ಬಾದಾಮಿ ತೊಗೊಂಡಿದ್ದೀನಿ. ಈ ಬಾದಾಮಿಗೆ ಒಂದು ನಾಲ್ಕೈದು ಡ್ರಾಪಷ್ಟು ತುಪ್ಪ ಹಾಕ್ಕೊಂಡು ಒಳ್ಳೆ ಘಮ ಬರೋ ರೀತಿ ಹುರ್ಕೊತಾ ಇದ್ದೀನಿ. ಎಲ್ಲ ಡ್ರೈ ಫ್ರೂಟ್ಸ್ನು ನಾನು ತುಪ್ಪ ಹಾಕ್ಕೊಂಡೇ ಹುರ್ಕೊತಾ ಇದ್ದೀನಿ. ಇದು ಸಣ್ಣ ಊರಿನಲ್ಲಿ ಹುರ್ಕೋಬೇಕು, ಹಾಗಾಗಿ ಸ್ವಲ್ಪ ಟೈಮ್ ಆಗುತ್ತೆ, ಬಟ್ ಚೆನ್ನಾಗಿ ಫ್ರೈ ಆಗಬೇಕು, ಆ ರೀತಿ ಹುರ್ಕೋಬೇಕು. ಈ ಬಾದಾಮಿ ಫ್ರೈ ಆದ ನಂತರ ಒಳ್ಳೆ ಘಮ ಬರುತ್ತೆ. ಹಾಗೆಯೇ ಆ ಮೇಲಿರುವಂಥ ಸಿಪ್ಪೆ ಒಡೆಯೋಕ್ಕೆ ಶುರುವಾಗುತ್ತೆ. ಆಗ ಇದು ಹುರಿದಿದ್ದಾಗಿದೆ ಅಂತ. ಈಗ ನೋಡಿ, ಇದು ಹುರಿದ್ಕೊಂಡಿದ್ದಾಗಿದೆ. ಈಗ ಇದನ್ನು ಒಂದು ಪ್ಲೇಟ್ಗೆ ತಕ್ಕೊಳ್ತಾ ಇದ್ದೀನಿ. ಈಗ ಇದೇ ಪ್ಯಾನಲ್ಲಿ ನಾನು ಕಾಲು ಕಪ್ಪಷ್ಟು ಗೋಡಂಬಿ ಹಾಕ್ಕೊಂಡಿದ್ದೀನಿ. ಇದು ನಾನು ಎಲ್ಲದಕ್ಕೂ ಇದೇ ಮೆಷರಿಂಗ್ ಕಪ್ ಇಟ್ಕೊಂಡಿದ್ದೀನಿ. ಈ ನ ಕಾಲು ಕಪ್ ಅಂದರೆ ಸುಮಾರು ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಪದಾರ್ಥಗಳಾಗುತ್ತೆ. ಹಾಗಾಗಿ ನೀವು ಈ ಥರ ಮೆಷರಿಂಗ್ ಕಪ್ ಇಲ್ಲ ಅಂದರೆ ನಿಮ್ಮ ಮನೇಲಿರುವಂಥ ಯಾವುದಾದ್ರು ಸಣ್ಣ ಕಪ್ಪಲ್ಲಿ ಕೂಡ ಮೆಷರ್ ಮಾಡಿ ಹಾಕ್ಕೋಬೋದು. ನೋಡಿ, ಈ ಗೋಡಂಬಿ ಕೂಡ ಸಣ್ಣ ಊರಿನಲ್ಲಿ ಒಳ್ಳೆ ಘಮ ಬರೋ ರೀತಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಅದೇ ಪ್ಲೇಟ್ಗೆ ಒಂದು ಸೈಡಲ್ಲಿ ತಕ್ಕೊತಾ ಇದ್ದೀನಿ. ಈಗ ಹಾಕ್ಕೊಳ್ಳುವಾಗೂ ಅಷ್ಟೇ ಒಂದು ಕಡೆಯಿಂದ ಹಾಕ್ಕೊಂಬರ್ಬೇಕು, ಒಂದ್ರ ಮೇಲೆ ಒಂದು ಹಾಕ್ಕೊಂಡ್ರೆ ಚೆನ್ನಾಗಿರೋದಿಲ್ಲ. ಈಗ ಅದೇ ಕಪ್ಪಲ್ಲಿ ಕಾಲು ಕಪ್ಪಷ್ಟು ಪಿಸ್ತಾ ಹಾಕ್ಕೊಂಡಿದ್ದೀನಿ. ಈ ಪಿಸ್ತಾನು ಕೂಡ ಅಷ್ಟೇ ಸಣ್ಣ ಊರಿನಲ್ಲಿ ಒಳ್ಳೆ ಘಮ ಬರೋ ರೀತಿ ಹುರ್ಕೋಬೇಕು. ಹೀಗೆ ಒಳ್ಳೆ ಘಮ ಬಂದ ನಂತರ ಇದನ್ನ ಕೂಡ ತೆಗೆದು ಅದೇ ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ಹೀಗೆ ಹಾಕ್ಕೊಳ್ಳುವಾಗ ಒಂದ್ರ ಪಕ್ಕಕ್ಕೆ ಒಂದೇ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಗಮನಿಸ್ಬೋದು ನೀವು. ಈಗ ಇದೇ ಪ್ಯಾನ್ಗೆ ನಾನು ಸುಮಾರು ಒಂದು ಆರು ಅಂಜೂರ ಹಾಕ್ಕೊಂಡಿದ್ದೀನಿ. ಫಿಗ್ ಅಂತ ಹೇಳ್ತೀವಲ್ಲ ಅದನ್ನ. ಅದು ದೊಡ್ಡ ದೊಡ್ಡದಾಗಿ ಹಾಕ್ಕೊಂಡ್ರೆ ಅದು ಫ್ರೈ ಮಾಡೋದು ನಿಧಾನ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕೂಡ ಒಂದು ನಾಲ್ಕೈದು ಡ್ರಾಪಷ್ಟು ತುಪ್ಪ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಈ ರೀತಿ ತುಪ್ಪ ಹಾಕ್ಕೊಂಡು ಎಲ್ಲ ಡ್ರೈ ಫ್ರೂಟ್ಸ್ನು ಹುರ್ಕೊಂಡು ಚಟ್ನಿ ಪುಡಿ ಮಾಡಿಕೊಂಡ್ರೆ ಚಟ್ನಿ ಪುಡಿ ಶೆಲ್ಫ್ ಲೈಫು ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಹಾಗಾಗಿ ಇದನ್ನ ಕೂಡ ಅದೇ ಪ್ಲೇಟ್ಗೆ ತೆಗೆದು ಹಾಕ್ಕೊಂಡಿದ್ದೀನಿ. ಈಗ ಕಾಲು ಕಪ್ಪಷ್ಟು ವಾಲ್ನಟ್ನ ಕೂಡ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ.
ಇದು ಕೂಡ ಒಳ್ಳೆ ಘಮ ಬರೋ ರೀತಿ ಹುರ್ಕೋಬೇಕು. ಈ ರೀತಿ ಎಲ್ಲ ಡ್ರೈ ಫ್ರೂಟ್ಸ್ನು ಸಪ್ರೇಟಾಗೆ ಹುರ್ಕೋಬೇಕು, ಯಾಕಂದರೆ ಒಂದೊಂದು ಹುರಿಯೋದ್ರ ಪ್ರ ಸಮಯ ಡಿಫರ್ ಆಗುತ್ತೆ. ಹಾಗಾಗಿ ಒಟ್ಟಿಗೆ ಹಾಕ್ಕೊಂಡು ಹುರಿದ್ರೆ ಒಂದು ಸೀದಂಗೆ ಆಗುತ್ತೆ, ಒಂದು ಹುರಿದೇ ಇರೋದಿಲ್ಲ, ಆ ರೀತಿ ಆಗುತ್ತೆ. ಅದಕ್ಕೋಸ್ಕರ ಈ ರೀತಿ ಸಪ್ರೇಟಾಗಿ ಹುರ್ಕೋಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಈ ವಾಲ್ನಟ್ನ ಬಗ್ಸಿಟ್ಕೊಂಡು ಅದೇ ಪ್ಯಾನಲ್ಲಿ ಕಾಲು ಕಪ್ಪಷ್ಟು ಮಖಾನ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮಖಾನ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೋಬೋದು. ನಾನು ಎಲ್ಲನೂ ಒಂದೇ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕೂಡ ನಾಲ್ಕೈದು ಡ್ರಾಪ್ ಅಷ್ಟು ತುಪ್ಪ ಹಾಕ್ಕೊಂಡು ಒಳ್ಳೆ ಘಮ ಬರೋ ರೀತಿ ಹುರ್ಕೊಂಡು ಅದೇ ಪ್ಲೇಟ್ಗೆ ತೆಗೆದಿಟ್ಕೊತಾ ಇದ್ದೀನಿ. ಈ ಮಖಾನ ಹೀಗೆ ಮುಟ್ಟಿ ನೋಡಿದ್ರೆ ಅದು ಪುಡಿ ಆಗೋ ರೀತಿ ಆಗಿರಬೇಕು, ಆವಾಗ ಅದು ಗರಿ ಗರಿಯಾಗಿ ಆಗಿದೆ ಅಂತ. ಈಗ ನೋಡಿ, ಇಲ್ಲಿ ಒಂದು ಆರು ಖರ್ಜೂರನ ಒಣ ಖರ್ಜೂರ ತೊಗೊಂಡಿದ್ದೀನಿ ಇಲ್ಲಿ ನಾನು. ಇದನ್ನ ಕೂಡ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಈ ಫಿಗ್ಗು ಮತ್ತು ಈ ಖರ್ಜೂರ ಹುರಿಯೋದು ಸ್ವಲ್ಪ ನಿಧಾನ ಆಗುತ್ತೆ. ಹಾಗೆಯೇ ಇದು ಸ್ವಲ್ಪ ಹುರಿದ ನಂತರ ಬಿಸಿ ಪ್ಯಾನಲ್ಲೇ ಬಿಟ್ಟರೆ ಅದು ಬೇಗ ಗರಿ ಗರಿ ಆಗುತ್ತೆ. ಹುರಿದಾಗ ಅದು ಸ್ವಲ್ಪ ಮೆತ್ತಗಿದೆ ಅನ್ನೋಂಗೆ ಅನಿಸುತ್ತೆ, ಬಟ್ ಆದ್ರೂ ಹುರಿದಾಗಿ ಸ್ವಲ್ಪ ತಣ್ಣಗಾದ ನಂತರ ಅದು ಗರಿ ಗರಿ ಆಗುತ್ತೆ. ಈಗ ನೋಡಿ, ಈಗ ಅದೇ ಪ್ಯಾನ್ಗೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಪಂಪ್ಕಿನ್ ಸೀಡ್ಸು, ಒಂದು ಟೇಬಲ್ ಸ್ಪೂನಷ್ಟು ಸನ್ಫ್ಲವರ್ ಸೀಡ್ಸು, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಮೆಲನ್ ಸೀಡ್ಸ್ ತೊಗೊಂಡಿದ್ದೀನಿ. ಈ ಸೀಡ್ಸ್ ಎಲ್ಲ ಅಂತೂ ಪ್ರೋಟೀನ್ ರಿಚ್ ಇರುತ್ತೆ, ಹಾಗಾಗಿ ಇದು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ಸೀಡ್ಸ್ಗೆ ನಾನು ತುಪ್ಪ ಏನು ಹಾಕ್ಕೊಂಡಿಲ್ಲ, ಹಾಗೆ ಹುರ್ಕೊತಾ ಇದ್ದೀನಿ. ಯಾಕಂದರೆ ಈ ಸೀಡ್ಸಲ್ಲೇ ಎಣ್ಣೆ ಅಂಶ ಇರುತ್ತಲ್ವ, ಹಾಗಾಗಿ ಇದಕ್ಕೆ ನಾನು ತುಪ್ಪ ಹಾಕ್ಕೊಂಡಿಲ್ಲ, ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಇದೇ ಪ್ಯಾನ್ಗೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಗಸಗಸೆ ಹಾಕ್ಕೊಂಡಿದ್ದೀನಿ. ಯಾವುದೇ ಸ್ವೀಟ್ಗಾಗಲಿ ಗಸಗಸೆ ಹಾಕ್ಕೊಂಡ್ರೆ ಅದು ಒಳ್ಳೆ ಅರೋಮಾ ಕೊಡುತ್ತೆ, ಒಳ್ಳೆ ಘಮ ಇರುತ್ತೆ, ಹಾಗೆ ತಂಪು ಕೂಡ. ಅದಕ್ಕೋಸ್ಕರ ಇದನ್ನು ಕೂಡ ಅಷ್ಟೇ ಒಳ್ಳೆ ಘಮ ಬರೋ ರೀತಿ ಕೆಂಪಗೆ ಹುರ್ಕೊಂಡು ಅದೇ ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ಈಗ ಲಾಸ್ಟಲ್ಲಿ ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಈ ಎಲ್ಲ ಡ್ರೈ ಫ್ರೂಟ್ಸ್ನ ಏನು ಪ್ರಮಾಣದಲ್ಲಿ ತೊಗೊಂಡಿನ ಅದರ ಎರಡು ಪ್ರಮಾಣದಷ್ಟು ಒಣ ಕೊಬ್ಬರಿ ತುರಿ ಹಾಕ್ಕೊಂಡಿದ್ದೀನಿ. ಈ ಕೊಬ್ಬರಿ ತುರಿನೂ ಅಷ್ಟೇ ಡ್ರೈ ರೋಸ್ಟ್ ಮಾಡಿಕೊಂಡು ನಂತರ ಇದನ್ನ ಸ್ಟವ್ ಆಫ್ ಮಾಡಿ ತಣ್ಣಗಾಗೋದಕ್ಕೆ ಹಾಗೆ ಬಿಟ್ಟಿದ್ದೀನಿ. ಈಗ ನೋಡಿ, ಹುರ್ಕೊಂಡಿರೋಂಥ ಡ್ರೈ ಫ್ರೂಟ್ಸ್ ಕೂಡ ಎಲ್ಲ ತಣ್ಣಗಾಗಿದೆ. ಈಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳುವಾಗ ಈ ರೀತಿ ಈ ಖರ್ಜೂರ ಮತ್ತು ಅಂಜೂರನ ಮೊದಲಿಗೆ ಹಾಕ್ಕೊಂಬಿಡ್ಬೇಕು. ಬ್ಲೇಡ್ಗೆ ಹತ್ತಿರದಲ್ಲಿ ಇದ್ದರೆ ಅದು ಬೇಗ ಪುಡಿಯಾಗುತ್ತೆ, ಅದಕ್ಕೋಸ್ಕರ. ನಂತರ ಬಾದಾಮಿ ಗೋಡಂಬಿ ಹಾಕ್ಕೊಂಡು ನಂತರ ಉಳಿದಂಥ ಪದಾರ್ಥ ಹಾಕ್ಕೋಬೇಕು. ಹಾಗೆ ನೀವು ಇಲ್ಲಿ ಗಮನಿಸಿರ್ಬೋದು, ನಾನಿಲ್ಲಿ ಹುರಿಯೋದಕ್ಕೆ ಒಣ ದ್ರಾಕ್ಷಿ ಹಾಕ್ಕೊಂಡಿಲ್ಲ. ಒಣ ದ್ರಾಕ್ಷಿ ಹಾಕ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ಅದು ಅಂಟಿರುತ್ತಲ್ವ, ಹಾಗಾಗಿ ಇದ್ರದ್ದು ಶೆಲ್ಫ್ ಲೈಫ್ ಚೆನ್ನಾಗಿ ಬರೋದಿಲ್ಲ, ಹಾಗೆ ಬೇಗ ಹಾಳಾಗೋ ಸಾಧ್ಯತೆ ಇರುತ್ತೆ. ಈ ರೀತಿ ಈ ಎಲ್ಲ ಪದಾರ್ಥಗಳನ್ನ ಹಾಕ್ಕೊಂಡು ಈ ರೀತಿ ಪುಡಿ ಮಾಡಿಕೊಂಡು ಇಟ್ಕೊಂಡ್ರೆ ಇದು ಸುಮಾರು ಒಂದು ತಿಂಗಳ ತನಕ ಹೊರಗಡೆನೇ ಇಟ್ಕೋಬೋದು, ಅಥವಾ ಫ್ರಿಜ್ಜಲ್ಲಿ ಇಟ್ಕೊಂಡಂತೂ ಮೂರರಿಂದ ನಾಲ್ಕು ತಿಂಗಳು ಇಟ್ಕೋಬೋದು. ನೋಡಿ, ಈಗ ಇದು ಚೆನ್ನಾಗಿ ಪುಡಿಯಾಗಿದೆ. ಈಗ ಈ ಪುಡಿ ಆಗಿರೋಂಥ ಡ್ರೈ ಫ್ರೂಟ್ಸ್ ಮಿಶ್ರಣನ ಈ ಒಣ ಕೊಬ್ಬರಿನ ನಾವು ಪ್ಯಾನಲ್ಲಿ ಇಟ್ಕೊಂಡಿದ್ವಲ್ಲ ಅದ್ರ ಜೊತೆ ಸೇರಿಸ್ಕೊತಾ ಇದ್ದೀನಿ.
ಹೀಗೆ ಸೇರಿಸ್ಕೊಂಡು ನಂತರ ಇಲ್ಲಿ ನಾನು ಇದಕ್ಕೆ ಕೆಂಪು ಕಲ್ಸಕ್ಕರೆ ತೊಗೊಂಡಿದ್ದೀನಿ. ಈ ಕೆಂಪು ಕಲ್ಸಕ್ಕರೆ ಕೂಡ ತುಂಬಾ ಆರೋಗ್ಯಕರ, ಅದಕ್ಕೋಸ್ಕರ ನಾನಿಲ್ಲಿ ಸಕ್ಕರೆ ಬೆಲ್ಲ ಏನೂ ಬಳಸಿಲ್ಲ. ಈ ಕೆಂಪು ಕಲ್ಸಕ್ಕರೆ ಇಲ್ಲ ಅಂದರೆ ಅದ್ರ ಬದಲಿಗೆ ನೀವು ಬೆಲ್ಲ ಅಥವಾ ಸಕ್ಕರೆನ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಇದನ್ನು ಕೂಡ ಅರ್ಧ ಕಪ್ಪಷ್ಟು ಕಲ್ಸಕ್ಕರೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಮಕ್ಕಳಿಗೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಸ್ವೀಟ್ ಮುಂದಾಗಿರಲಿ ಅಂದ್ಬಿಟ್ಟು ನಾನು ಅರ್ಧ ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಈ ಕಲ್ಸಕ್ಕರೆ ಹಾಕ್ಕೊಳ್ದೇ ಇದ್ರೂ ನಡೆಯುತ್ತೆ, ಅಥವಾ ಸ್ವಲ್ಪ ಸ್ವೀಟ್ ಮೈಲ್ಡಾಗಿರಲಿ ಅನ್ನೋದಾದರೆ ಬರೀ ಕಾಲು ಕಪ್ಪಷ್ಟು ಕಲ್ಸಕ್ಕರೆ ಹಾಕ್ಕೊಂಡ್ರು ಸಾಕಾಗುತ್ತೆ. ಹಾಗೆ ಇದ್ರ ಜೊತೆಗೆ ಒಂದು ಏಳೆಂಟು ಏಲಕ್ಕಿನ ಹಾಕ್ಕೊಂಡು ಅದನ್ನ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಂಡಿರೋದನ್ನ ಸ್ವಲ್ಪ ಚಿಕ್ಕ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಪುಡಿ ಹಾಕ್ಕೊಂಡು ಪುಡಿ ಮಾಡಿಕೊಂಡ್ರೆ ಚೆನ್ನಾಗಿ ಪುಡಿ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಪುಡಿ ಮಾಡಿ ಹಾಕ್ಕೊತಾ ಇದ್ದೀನಿ. ನೋಡಿ ಇಲ್ಲಿ ಎಷ್ಟು ನೈಸಾಗಿ ಪೌಡ್ರಾಗಿದೆ. ರುಚಿಕರವಾದಂಥ ಚಟ್ನಿ ಪುಡಿ ಸಿದ್ಧ ಆಗಿದೆ. ಈಗ ಇದನ್ನು ಒಂದು ಬೌಲ್ಗೆ ತಕ್ಕೊಂಡು ಉಳಿದಂಥ ಎಲ್ಲ ಪುಡಿನೂ ಇದೇ ರೀತಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನಾನು ಬಗ್ಸಿಟ್ಕೊತಾ ಇದ್ದೀನಿ. ಈ ಚಟ್ನಿ ಪುಡಿ ಇಡ್ಲಿ, ದೋಸೆ, ರೊಟ್ಟಿ, ಚಪಾತಿ ಎಲ್ಲದ್ರ ಜೊತೆ ಕೂಡ ಚೆನ್ನಾಗಿರುತ್ತೆ. ಹಾಗೆ ಈ ಚಟ್ನಿ ಪುಡಿ ಹಾಕಿ ತುಪ್ಪ ಹಾಕಿ ರೋಲ್ ಮಾಡಿ ಕೊಟ್ಟರಂತೂ ಚಪಾತಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಬ್ರೆಡ್ಗೂ ಕೂಡ ಅಷ್ಟೇ, ಬ್ರೆಡ್ಗೆ ತುಪ್ಪದಲ್ಲಿ ರೋಸ್ಟ್ ಮಾಡಿ ನಂತರ ಇದನ್ನ ಸ್ಯಾಂಡ್ವಿಚ್ ಥರ ಈ ಚಟ್ನಿ ಪೌಡ್ರನ್ನ ಹಾಕಿ ಸ್ಯಾಂಡ್ವಿಚ್ ಮಾಡಿ ಕೊಟ್ಟರು ಕೂಡ ಚೆನ್ನಾಗಿರುತ್ತೆ. ಅಥವಾ ಮೋದಕ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ. ಇದರಲ್ಲಿ ಮೋದಕನ ಸ್ಟೀಮ್ ಮಾಡಿ ಕೂಡ ಮಾಡ್ಬೋದು ಅಥವಾ ಫ್ರೈ ಮಾಡಿ ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅಥವಾ ಈ ರೀತಿ ಈ ಪುಡಿನಲ್ಲಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಉಂಡೆ ಮಾಡಿದ್ರೆ ಡ್ರೈ ಫ್ರೂಟ್ ಲಡ್ಡು ಥರ ಲಡ್ಡು ಮಾಡ್ಕೊಂಡು ಕೂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಉಂಡೆ. ಹಾಗೆ ಇಲ್ಲಿ ನಾನು ತೋರಿಸಿರೋ ರೀತಿ ಇಷ್ಟೇ ಸಾಮಗ್ರಿಗಳು ಹಾಕೋಬೇಕು ಅಂತಲೂ ಇಲ್ಲ, ನಿಮ್ಗೆ ಇನ್ನೂ ಏನೇನು ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೋ ಅದನ್ನೆಲ್ಲ ಕೂಡ ಹಾಕ್ಕೋಬೋದು. ಈ ಚಿಯಾ ಸೀಡ್ಸ್ ಹಾಕ್ಕೋಬೋದು ಅಥವಾ ಏಪ್ರಿಕಾಟ್ ಹಾಕ್ಕೋಬೋದು, ಅಥವಾ ನಿಮ್ಗೆ ಯಾವ್ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಅದನ್ನೆಲ್ಲ ಕೂಡ ಸೇರಿಸ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಡ್ರೈ ಫ್ರೂಟ್ಸ್ನ ತಿನ್ನಿ ಅಂದರೆ ಮಕ್ಕಳು ಹಠ ಮಾಡ್ತಾರೆ ತಿನ್ನೋದಕ್ಕೆ. ಈ ರೀತಿ ಮಾಡಿಕೊಟ್ರೆ ತುಂಬಾ ರುಚಿಯಾಗಿರುತ್ತೆ, ಹಾಗಾಗಿ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಈ ರೀತಿ ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಯಿತಾ? ಹಾಗಿದ್ರೆ ಖಂಡಿತ ಟ್ರೈ ಮಾಡಿ. ಹಾಗೆ ನೀವು ಈ ಚಟ್ನಿ ಪುಡಿನ ಬಳಸಿ ಯಾವ ರೆಸಿಪಿನ ಟ್ರೈ ಮಾಡಿದ್ರಿ ಅಂತ ತಿಳಿಸೋದನ್ನ ಖಂಡಿತ ಮರಿಬೇಡಿ. ಹಾಗೆ ಇಂಥ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳಿಗಾಗಿ ನಮ್ಮ ಪುಯಾಸ್ ಕಿಚನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.